ಪೊಲೀಸರ ಹೆಸರು ಹೇಳಿಕೊಂಡು ರಾಬರಿ ಮಾಡ್ತಾ ಇದ್ದ ಒಂದು ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಲಾಗಿದೆ. HAL ಪೊಲೀಸರು 6 ಜನ ಖತರ್ನಾಕ್ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ನಕಲಿ ಪೊಲೀಸ್ ಅಧಿಕಾರಿಗಳನ್ನ ಅಸಲಿ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. HAL ಪೊಲೀಸರು 6 ಜನ ಖತರ್ನಾಕ್ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಕೇರಳ ಮೂಲದ ನಜಾಸ್ ಸರುಣ್, ಬೆಂಗಳೂರಿನ ವಿಷ್ಣು ಕೇಟಿ, ದಿವಾಕರ್, ಮಧುಕುಮಾರ್, ಕಿರಣ್ ಬಂಧಿತ ಆರೋಪಿಗಳು. ಇನ್ನು ಆರೋಪಿಗಳು ಪೊಲೀಸ್ ಅಧಿಕಾರಿಗಳು ಅಂತ ಹೇಳಿಕೊಂಡು ಪೊಲೀಸರ ಹೆಸರು ಹೇಳಿಕೊಂಡು ರಾಬರಿ ಮಾಡ್ತಾ ಇದ್ದಂತಹ ಆರೋಪಿಗಳಿವರು. ಒಂದು ಗ್ಯಾಂಗ್ ಕಟ್ಕೊಂಡಿದ್ರು, ತಮ್ಮದೇ ಒಂದು ತಂಡ ರಚನೆ ಮಾಡಿಕೊಂಡು ಪೊಲೀಸರ ಹೆಸರು ಹೇಳಿಕೊಂಡು ರಾಬರಿ ಮಾಡ್ತಾ ಇದ್ರು. ಒಟ್ಟು 6 ಜನರನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಕೇರಳ ಮೂಲದ ನಜಾಸ್ ಸರುಣ್, ಬೆಂಗಳೂರಿನ ವಿಷ್ಣು ಕೇಟಿ, ದಿವಾಕರ್, ಮಧುಕುಮಾರ್, ಕಿರಣ್ ಬಂಧಿತ ಆರೋಪಿಗಳು. ಇನ್ನು ಗೆಳೆಯನಿಂದಲೇ ಕಳ್ಳತನವಾಗ್ತಾ ಇತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇವರು ಕಳ್ಳತನ ಮಾಡಿದ್ದು ತಮ್ಮ ಗೆಳೆಯನಿಂದಲೇ. ಇತ್ತೀಚೆಗೆ PG ಯುವತಿಗೆ ನಜಾಸ್ ಪರಿಚಯ ಆಗಿದ್ದಾರೆ. ನಜಾಸ್ ಅಲಿಯಾಸ್ ಶಾಲು ಪರಿಚಯ ಆಗಿದ್ದ. ಒಂದು ಟೀ ಅಂಗಡಿಯಲ್ಲಿ ಯುವತಿಗೆ ಪರಿಚಯವಾಗಿದ್ದ ನಜಾಸ್ ಆತನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಮನೆಗೆ ಕರ್ಕೊಂಡಿದ್ದ. ಇನ್ನು ಯುವತಿ ತನ್ನ ಗೆಳೆಯನ ಜೊತೆಗೆ ಯುವತಿಯ PGಗೆ ಯುವಕ ಹೋಗಿದ್ದ. ಮಧ್ಯರಾತ್ರಿಯಲ್ಲಿ ಬಾಗಿಲು ತಟ್ಟಿದ್ರಿಂದ 4ರಿಂದ 5 ಮಂದಿ ಝೊಮ್ಯಾಟೊ ಡೆಲಿವರಿ ಬಾಯ್ ಅಂತ ಹೇಳಿಕೊಂಡು ಬಾಗಿಲು ತಟ್ಟಿದ್ರು. ಬಾಗಿಲು ತೆಗೆದ ಬಳಿಕ ಮನೆಗೆ ನುಗ್ಗಿ ಹುಡುಕಾಡಿ ಬೆದರಿಕೆ ಹಾಕಿ ಇಬ್ಬರು ಯುವತಿಯರ ಬಳಿ ಇದ್ದಂತಹ ಮೊಬೈಲ್ ರಾಬರಿ ಮಾಡಿದ್ದಾರೆ. ಬಳಿಕ ಯುವತಿಯರ ಬಳಿ 5 ಲಕ್ಷಕ್ಕೆ ಡಿಮ್ಯಾಂಡ್ ಕೂಡ ಇಟ್ಟಿದ್ರಂತೆ. ಹಣ ಕೊಡದೇ ಇದ್ರೆ ಮತ್ತೆ ಬರೋದಾಗಿ ಯುವತಿಯರಿಗೆ ಬೆದರಿಕೆ ಕೂಡ ಹಾಕಿದ್ರಂತೆ. ಅದಾದ ನಂತರ HAL ಪೊಲೀಸರಿಗೆ ಮಾಹಿತಿ ನೀಡಿದ್ರು ಯುವತಿಯರು. ಈ ಘಟನೆ ಬಗ್ಗೆ HAL ಠಾಣೆಯಲ್ಲಿ ರಾಬರಿ ಪ್ರಕರಣ ದಾಖಲಾಗಿತ್ತು. ತನಿಖೆ ವೇಳೆ ಯುವತಿಯ ಗೆಳೆಯ ನಜಾಸ್ ರಾಬರಿ ಪ್ಲಾನ್ ಬಯಲಾಗಿದೆ. ಬಳಿಕ ನಜಾಸ್ ಜೊತೆಗೆ 5 ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಆರೋಪಿ ಸರುಣ್ ಈ ಹಿಂದೆ ಹನಿ ಟ್ರ್ಯಾಪ್ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದ. ಇದೇ ಅನುಭವ ಇಟ್ಕೊಂಡು ರಾಬರಿಗೆ ಮುಂದಾಗಿ ಲಾಕ್ ಆಗಿದ್ದಾನೆ. ಸದ್ಯ 6 ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಜೈಲಿಗಟ್ಟಿರುವಂತಹ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀವ್ರವಾಗಿ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಇನ್ನು ಪೊಲೀಸರ ಹೆಸರೇಳಿಕೊಂಡು ರಾಬರಿ ಮಾಡ್ತಾ ಇದ್ದಂತಹ ಈ ಗ್ಯಾಂಗನ್ನು ಅರೆಸ್ಟ್ ಮಾಡಿ ಪೊಲೀಸ್ ಅಧಿಕಾರಿಗಳು ಈಗ ತನಿಖೆಗೆ ಮುಂದಾಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಹಿನ್ನೆಲೆಗಳನ್ನು ಕೂಡ ಈ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಪ್ರಕರಣದ ತನಿಖೆ ತೀವ್ರವಾಗಿ ಚುರುಕುಗೊಳಿಸಿದ್ದಾರೆ.
ಇದು ಸಾರಾಂಶ ಏನಂತಂದ್ರೆ, ಫಿರ್ಯಾದಿ ಅವನ ಮನೆ ಹತ್ತಿರ ಮುಖ ಮುಚ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ 3 ಜನ ಆರೋಪಿತರು ಯಾರಿದ್ದಾರೆ, ಅವರು ಏನೋ ಕೆಲಸಕ್ಕೆ ಬಂದಿರ್ತಾರೆ.
ಅಬೇಣ ಚೂರ್ ಡೌನ್. ಲೋಗೋ ಲೋಗೋ.
ಸೊ ಅಲ್ಲಿ ಇವರು ಆರೋಪಿಗಳು 3 ಜನ ಕೂಡ ಅವರು ಒಂದು ಝೂಮ್ ಕಾರ್ನ ಬುಕ್ ಮಾಡಿಕೊಂಡು ಅಲ್ಲಿ ಪಿಕಪ್ಗೆ ಬಂದಿರ್ತಾರೆ. ಸೊ ಅಲ್ಲಿ ಕಾರ್ ಇಲ್ಲಿ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ಇಲ್ಲಿ ಬನ್ನಿ ಅನ್ನೋ ಆ ಲೊಕೇಶನ್ಗೆ ಅವ್ರು ಬಂದಿರ್ತಾರೆ. ಆತ ಆ ಕಡೆಯಿಂದ ಕ್ಯಾಬ್ ತಗೊಂಡ್ ಬರ್ಲಿ, ಝೂಮ್ ಕಾರ್ ತಗೊಂಡ್ ಬರ್ಲಿಕ್ಕೆ ಅವ್ರು ಕಾಯ್ತಾ ಇರೋ ಸಂದರ್ಭದಲ್ಲಿ ಕಂಪ್ಲೇನೆಂಟ್ ಏನಿದ್ದಾನೆ ಈ ಪ್ರಕರಣದ ವಿಕ್ಟಿಮ್, ಅವನಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಮತ್ತೆ ಇವ್ರ ಮಧ್ಯದಲ್ಲಿ ಗಾಡಿ ಪಾರ್ಕ್ ಮಾಡಿರೋ ವಿಚಾರಕ್ಕೆ, ಸಣ್ಣ ಲೇನ್ ಇದೆ, ನೀವು ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ರೆ ಇದು ಮಗದು ಅದು ಹೆಂಗಾಗೋದು ಅಂತ ಆ ವಿಚಾರಕ್ಕೆ ಮಾತಿಗೆ ಮಾತು ಬೆಳ್ಕೊಂಡು ಅಲ್ಲಿ ಹೊಡೆದಾಟ ಗಲಾಟೆ ಆಗಿರುವಂತ ಈ ಪ್ರಕರಣ. ಆ ಸಂದರ್ಭದಲ್ಲಿ ಒಂದು ವಿಡಿಯೋ ಕೂಡ ಇವತ್ತಿನ ದಿನಕ್ಕೆ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಆದ್ರೆ ಪ್ರಕರಣ ನಡೆದಿದ್ದ ಕೂಡಲೇ, ಘಟನೆ ನಡೆದಿದ್ದ ಕೂಡಲೇ ಪ್ರಕರಣ ದಾಖಲಿಸಿ, ಫಿರ್ಯಾದಿ ಕೊಟ್ಟಿರ್ತಕ್ಕಂಥ ದೂರಿನ ಅನ್ವಯ ಪ್ರಕರಣ ದಾಖಲಿಸಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 3 ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಆ 3 ಜನ ಆರೋಪಿಗಳು ಕೂಡ ಗ್ರಾಜುಯೇಷನ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು. They are studying in different colleges, ಬೇರೆ ಬೇರೆ ವ್ಯಾಸಂಗ ಮಾಡ್ತಿದ್ದಾರೆ. BBA, BCA ಈ ರೀತಿ ಓದ್ತಕ್ಕಂಥ ಹುಡುಗರು ಅವರು 3 ಜನ. ಅವ್ರೇನೋ ಟ್ರಿಪ್ಗೋಸ್ಕರ ಹೊರಗಡೆ ಹೋಗ್ಬೇಕಾದ್ರೆ.